ನಮಸ್ಕಾರ ವೀಕ್ಷಕರೇ, ನಾನು ಇಂದು ಬೆಂಗಳೂರಿನ ಕೇಂದ್ರ ಬಸ್ ನಿಲ್ದಾಣ ಹಾಗೂ ಸಿಟಿ ಬಸ್ ನಿಲ್ದಾಣ ಅಂದರೆ ಮೆಜೆಸ್ಟಿಕ್ ನಿಮಗೆ ತೋರಿಸಬೇಕು ಅಂದುಕೊಂಡಿದ್ದೇನೆ. ಪ್ರಿಯ ವೀಕ್ಷಕರೇ, ಈ ಬಸ್ ನಿಲ್ದಾಣದಲ್ಲಿ ಹಲವಾರು ಕನ್ನಡ ಚಲನಚಿತ್ರ ಚಿತ್ರೀಕರಣವಾಗಿವೆ. ಪ್ರಮುಖವಾಗಿ ಕನ್ನಡದ ಮೆಜೆಸ್ಟಿಕ್ ಹಾಗೂ ಸ್ನೇಹಲೋಕ, ಸುದೀಪ್ ಅಭಿನಯದ ಮುಸ್ಸಂಜೆ ಮಾತು ಚಿತ್ರ ಹಾಗೂ ಹಾಡು ಸಂಪೂರ್ಣ ಇದೇ ಸ್ಥಳದಲ್ಲಿ ಚಿತ್ರೀಕರಣವಾಗಿದೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದ ಬೆಂಗಳೂರು ನಗರ ಸಂಪೂರ್ಣ ಇಲ್ಲಿಂದ ಬಸ್ ಚಲಿಸುತ್ತವೆ. ಹಾಗೆ ಪಕ್ಕದ ಕೇಂದ್ರ ಬಸ್ ನಿಲ್ದಾಣ ಇದೆ. ಇಲ್ಲಿಂದ ಕರ್ನಾಟಕದ ಪ್ರತಿ ಜಿಲ್ಲೆ ಹಾಗೂ ಪ್ರತಿ ತಾಲೂಕು ಹಾಗೂ ಹೊರ ರಾಜ್ಯಕ್ಕೆ ಇದೇ ಸ್ಥಳದಿಂದ ಬಸ್ಸುಗಳು ಹೋಗುತ್ತವೆ. ಪ್ರಿಯ ವೀಕ್ಷಕರೇ, ಇದೇ ಕೇಂದ್ರ ಬಸ್ ನಿಲ್ದಾಣ ಪಕ್ಕದಲ್ಲಿ ದಕ್ಷಿಣ ವಲಯದ ರೈಲ್ವೆ ನಿಲ್ದಾಣವಿದೆ. ಅದರ ಹೆಸರು ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ ಎಂದು ಕರೆಯುತ್ತಾರೆ. ವೀಕ್ಷಕರೇ, ನೀವು ಇಲ್ಲಿ ಕಾಣಬಹುದು ಆ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಒಳಗಡೆ ಯಾವ ಥರ ಫ್ಲೈಓವರ್ಗಳಿದೆ ನೋಡಿ. ಇಲ್ಲಿಂದ ಮೇಲ್ಗಡೆ ಸೇತುವೆ ಮುಖಾಂತರ ಮೇಲ್ಗಡೆ ಹತ್ತಾ ಇರಬೇಕು. ಆ ಕೆಲವು ಪ್ಲಾಟ್ಫಾರ್ಮ್ಗಳಿಗೆ ಹೋಗುವಾಗ ಆ ಕೆಲವೊಂದು ಫ್ಲೈಓವರ್ಗಳು ಸಹ ಇರೋದು. ಈ ಸುಮಾರಾಗಿ ಈ ಮೆಜೆಸ್ಟಿಕ್ಕಲ್ಲಿ ಐವತ್ತರಿಂದ ಅರವತ್ತು ಪ್ಲಾಟ್ಫಾರ್ಮ್ಗಳಿವೆ. ಕರ್ನಾಟಕದಲ್ಲಿ ಅತಿ ದೊಡ್ಡ ಬಸ್ ನಿಲ್ದಾಣ ಅಂತ ಹೇಳಬಹುದು. ಇಲ್ಲಿ ಹಲವಾರು ಜನಗಳು ಬರ್ತಾ ಇದ್ದಾರೆ, ಅದು ನೀವು ಕಾಣಬಹುದು. ಈ ಒಂದೇ ಸಮಯದಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೂ ಸಾವಿರದಿಂದ ಐದು ಸಾವಿರ ಬಸ್ಸುಗಳನ್ನು ಏಕಕಾಲಕ್ಕೆ ಚಲಿಸುತ್ತವೆ. ನೀವು ಇಲ್ಲಿ ಕಾಣಬಹುದು, ಫ್ಲೈಓವರ್ಗಳಲ್ಲಿ ಹಲವಾರು ಜನಗಳು ಮೇಲೆ ಹತ್ತಿಕೊಂಡು ಬರ್ತಾ ಇದ್ದಾರೆ. ಹಾಗೆ ಜನಗಳು ಹೋಗ್ತಾ ಇರ್ತಾರೆ. ಹಾಗೆ ಫ್ಲೈಓವರ್ ಮೇಲೆ ಪಕ್ಕದಲ್ಲಿ ನೋಡ್ಬೋದು, ಕಾಣಬಹುದು ನೀವು ಇಲ್ಲಿ ಸಂಪೂರ್ಣ ಬಸ್ಗಳು ಹೇಗೆ ಹೋಗ್ತಾ ಇದ್ದಾವೆ. ಕೇವಲ ಅಲ್ಲಿ ಬಸ್ ಪ್ಲಾಟ್ಫಾರ್ಮಲ್ಲಿ ಒಂದು ಬಸ್ ನಿಂತರ ಕೇವಲ ಐದೇ ನಿಮಿಷದಲ್ಲಿ ಮಾತ್ರ ಅವಕಾಶ ಇದೆ. ಅಲ್ಲಿಂದ ಮೇಲ್ಗಡೆ ಈ ಬೀದಿ ವ್ಯಾಪಾರಿಗಳನ್ನು ಕಾಣಬಹುದು. ಯಾವುದೇ ಸಿಮ್ಗಳಾಗಿರ್ಬೋದು ಅಥವಾ ಏನು ಮೊಬೈಲ್ ಕವರ್ಸ್ ಆಗಿರ್ಬೋದು ಅಥವಾ ಎಲೆಕ್ಟ್ರಾನಿಕ್ಸ್ ವಸ್ತುಗಳಾಗಿರ್ಬೋದು, ಎಲ್ಲ ವಸ್ತುಗಳು ಅಲ್ಲೇ ಪಕ್ಕದಲ್ಲೇ ಸಿಗುತ್ತವೆ.
ಅಲ್ಲಿ ಕಡಿಮೆ ಬೆಲೆಯಲ್ಲೇ ಮಾರಾಟಕ್ಕೆ ಇದಾವೆ ನೋಡಿ. ನೋಡಿ, ಬಟ್ಟೆಗಳನ್ನು ಕಾಣ್ಬೋದು ಅಲ್ಲಿ. ಹಾಗೆ ಈ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನು ಕಾಣ್ಬೋದು. ಅದೇ ರೀತಿ ಮೇಲ್ಗಡೆ ಮೇಲ್ಛಾವಣಿನ ಹಾಕಿದ್ದಾರೆ. ಯಾವಕ್ಕಂದ್ರೆ ಈ ಮೇಲ್ ತಿರುಗುವ ತಿರುಗಾಡುವಲ್ಲಿ ಬಿಸಿಲನ್ನು ಹತ್ತಬಾರ್ದು ಅಂತೇಳಿ ಮೇಲ್ಛಾವಣಿಯನ್ನು ಹಾಕಿದ್ದಾರೆ ನೋಡಿ. ಯಾವ ಥರ ಇದೆ ನೋಡಿ ಅಲ್ಲಿ. ಮೇ ಈ ಪ್ಲಾಸ್ಟಿಕ್ ಸೀಟ್ಸ್ ಇದೆ ಮೇಲೆ. ಬೇಸಿಗೆಯ ಸಮಯದಲ್ಲಿ ಅಥವಾ ಮಳೆ ಬರುವ ಸಮಯದಲ್ಲಿ ಈ ಮೈಯನ್ನು ತೊಯ್ಬಾರ್ದು ಅಂತೇಳಿ. ಹಾಗೆ ಇಲ್ಲಿ ಪಾರ್ಕಿಂಗ್ ಏನು ಯಾವ ನೋಡಿದಾರೆ ನೋಡಿ. ಕೇಂದ್ರ ಬಸ್ ನಿಲ್ದಾಣಕ್ಕೆ ಇದು ಕೇಂದ್ರ ಬಸ್ ನಿಲ್ದಾಣಕ್ಕೆ ಹೋಗುವಂಥ ಸ್ಥಳವಿದು. ಅಲ್ಲೆಲ್ಲ ಬಸ್ಗಳಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ದಾರೆ ನೋಡಿ, ಯಾವ ಥರ ಇದೆ. ಅವೆಲ್ಲ K S R T C ಹಾಗೂ ಇತರೆ ಕರ್ನಾಟಕ ರಾಜ್ಯಕ್ಕೆ ಹೋಗುವತಕ್ಕಂಥ ಬಸ್ಸುಗಳು. ಇಲ್ಲಿ ನೋಡ್ಬೋದು ಎಷ್ಟೊಂದು ಬಸ್ಸುಗಳು ಕಾಣ್ತಾ ಇದಾವೆ. ಇಡೀ ಕರ್ನಾಟಕ ರಾಜ್ಯ ಹಾಗೂ ಅಕ್ಕಪಕ್ಕದ ಕೇರಳ, ಆಂಧ್ರ, ತಮಿಳುನಾಡು ಹಾಗೂ ಮಹಾರಾಷ್ಟ್ರಕ್ಕೆ ಹೋಗ್ತಕ್ಕಂಥ ಬಸ್ಸುಗಳು ಎಷ್ಟು ಸಾಲು ಸಾಲಾಗಿ ನಿಂತಿದ್ದಾವೆ. ಕೇವಲ ಐದೇ ಐದೇ ನಿಮಿಷದಲ್ಲಿ ಆ ಬಸ್ ನಿಲ್ಲೋ ನಿಲ್ದಾಣದಲ್ಲಿ ನಿಲ್ಲುವ ಸ್ಥಳಾವಕಾಶ ಇರುವುದು. ನೀವು ಎಟ್ ಎಟ್ ಎ ಟೈಮ್ ನೋಡ್ಬೋದು. ಎಷ್ಟು ಎಷ್ಟು ನೋಡಿದಷ್ಟು ಸಮಯ ಪ್ಲಾಟ್ಫಾರ್ಮ್ ಕಾಣ್ತಾ ಇದೆ. ನೋಡಿದ ಕಣ್ಣಿಗೆ ನೋಡಿದಷ್ಟು ಬಸ್ಸುಗಳೇ ಕಾಣ್ತಾ ಇದ್ದಾವೆ. ಅಷ್ಟೊಂದು ಬಸ್ಸುಗಳು ಅಲ್ಲಿದ್ದಾವೆ. ನಮ್ಮ ಕರ್ನಾಟಕ ರಾಜ್ಯದ ಪ್ರತಿ ಜಿಲ್ಲೆ ಆಗಿರ್ಬೋದು, ತಾಲೂಕು ಆಗಿರ್ಬೋದು, ಪ್ರಮುಖ ಪಟ್ಟಣಗಳು ಇದೇ ಸ್ಥಳದಿಂದ ಬಸ್ಸುಗಳು ಹೊರಡ್ತವೆ ಪ್ರತಿದಿನವೂ. ಹಾಗೆ ಇಲ್ಲಿ ಪ್ರತಿದಿನವೂ ಲಕ್ಷಾಂತರ ಜನಗಳು ಇಲ್ಲಿಂದ ಬೆಂಗಳೂರು ನಗರಕ್ಕೆ ಬಂದು ಹೋಗ್ತಾ ಇರೋದು. ಹೊರಗಡೆಯಿಂದ ಬರಬೇಕಾದ್ರೂ ಇದೇ ಸ್ಥಳಕ್ಕೆ ಬರಬೇಕು. ಹಾಗೆ ಈ ಇಲ್ಲಿಂದ ಬೆಂಗಳೂರು ಸಿಟಿಯಿಂದ ಹೊರಗಡೆ ಹೋಗ್ಬೇಕಂತಂದ್ರೂ ಇದೇ ಸ್ಥಳದಿಂದ ಬೇರೆ ಕಡೆಗೆ ಹೋಗಬೇಕು. ಆ ಥರ ಇದೆ. ಎಷ್ಟಪ್ಪ ಅಂತಂದ್ರೆ ಈ ಬೆಂಗಳೂರು ಸಿಟಿನೇ ಇಲ್ಲಿ ಏನೂ ಅಂದರೂ ಸುಮಾರಾಗಿ ಒಂದು ಐದುನೂರು ಎಕರೆ ಅಷ್ಟೇ ಇರ್ಬೋದು. ಅಲ್ಲಿ ನೋಡ್ಬೋದು ಬೆಂಗಳೂರಿನ ಗಾಂಧಿನಗರಕ್ಕೆ ಹೋಗತಕ್ಕಂಥ ಅಂಡರ್ಗ್ರೌಂಡ್ ರಸ್ತೆ, ಅಂಡರ್ಗ್ರೌಂಡ್ ಪಾಸಾಗಲ್ಲಿ ಈ ಎಷ್ಟೊಂದು ಜನಗಳು ತಿರುಗಾಡ್ತಿರ್ತವೆ. ಹಾಗೆ ಅಂಡರ್ ಅದರ ಪಕ್ಕದಲ್ಲಿ ಈ ಸಣ್ಣ ಸಣ್ಣ ಪುಟ್ಟ ವ್ಯಾಪಾರಿಗಳನ್ನು ಕಾಣಬಹುದು ನೀವು. ನೋಡ್ಬೋದು ಅಲ್ಲಿರ್ತಕ್ಕಂಥವ್ರು ಏನಾದರೂ ಈ ಎಲೆಕ್ಟ್ರಾನಿಕ್ಸ್ ವಸ್ತುಗಳಾಗಿರ್ಬೋದು, ಮೊಬೈಲ್ ಕವರ್ಸ್ಗಳಾಗಿರ್ಬೋದು, ಹಾಗೆ ಗೊಮ್ಮ ಗೊಂಬೆಗಳಾಗಿರ್ಬೋದು, ಮಕ್ಕಳ ಆಟಿಕೆ ಸಾಮಾನುಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಇನ್ನಿತರ ಎಲ್ಲ ವಸ್ತುಗಳನ್ನು ಇಲ್ಲಿ ಮಾರಾಟಕ್ಕಿಟ್ಟಿದ್ದಾರೆ. ಯಾರು ಬೇಕಾದ್ರೂ ಹೋಗೋರು ತೊಗೊಂಡು ಹೋಗ್ತಾ ಇರ್ತಾರೆ. ಅಲ್ಲೆಲ್ಲ ವ್ಯಾಪಾರ ಮಾಡ್ತಾ ಇರ್ತಾರೆ. ಅಂಡರ್ಗ್ರೌಂಡಲ್ಲಿ ಕೂಡ ವ್ಯಾಪಾರ ಮಾಡ್ತಾ ಇದ್ದಾರೆ. ಹಾಗೆ ಬೂಟುಗಳು, ಶೂಸ್ಗಳು ಎಲ್ಲ ರೀತಿಯಂಥ ವ್ಯಾಪಾರಗಳನ್ನು ನಡೀತಾ ಇದೆ ನೋಡ್ಬೋದು ಅಲ್ಲಿ. ಪ್ರಿಯ ವೀಕ್ಷಕರೇ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯು ಇದೇ ಗಾಂಧಿನಗರದಲ್ಲಿರೋದು. ಈ ಅಂಡರ್ಗ್ರೌಂಡ್ ಪಾಸ್ ಆದ ನಂತರ ಹೊರಗಡೆ ಕನ್ನಡದ ಚಿತ್ರದ ನಿರ್ಮಾಪಕರ ಸಂಘದ ಆಫೀಸ್ಗಳಾಗಿರ್ಬೋದು ಅಥವಾ ಕಲಾವಿದರ ಆಫೀಸ್ಗಳಾಗಿರ್ಬೋದು, ಹಾಗೆ ಹಾಗೂ ಗುಬ್ಬಿ ವೀರಣ್ಣ ರಂಗಮಂದಿರ ಆಗಿರ್ಬೋದು, ಇದೇ ಈ ಅಂಡರ್ಗ್ರೌಂಡ್ ಪಾಸ್ ಆದ ನಂತರ ಅಲ್ಲೇ ಮುಂದ್ಗಡೆ ಬರೋದು. ಹಾಗೆ ವೀಕ್ಷಕರೇ, ಇಲ್ಲಿರ್ತಕ್ಕಂಥ ನೋಡ್ಬೋದು ಎಲ್ಲ ವ್ಯಾಪಾರಿಗಳನ್ನು ಇಲ್ಲಿ ತಮ್ಮ ತಮ್ಮ ಯಾವುದೇ ವಸ್ತುಗಳನ್ನು ತಗೊಳ್ಳೋದಕ್ಕೆ, ತಮ್ಮ ಇಷ್ಟವಾದ ವಸ್ತುಗಳನ್ನು ತಗೊಳ್ಳೋಕೆ ಹಲವಾರು ಜನಗಳನ್ನು ಇಲ್ಲಿ ಕಾಣಬಹುದು. ಎಷ್ಟೊಂದು ಜನಗಳಿದ್ದಾರೆ ನೋಡಿ, ಎಷ್ಟೊಂದು ರಾತ್ರಿ ಹತ್ತು ಗಂಟೆ ಆದರೂ ಕೂಡ ಇಲ್ಲಿ ವ್ಯಾಪಾರ ನಡೀತಾ ಇರ್ತದೆ.